ಆನೇಕಲ್ ಪಟ್ಟಣದಲ್ಲಿ ಅತಿ ವೇಗವಾಗಿ ಸೌದೆ ತುಂಬಿಕೊಂಡು ರಸ್ತೆಯುದ್ದಕ್ಕೂ ಅಡ್ಡಾದಿಡ್ಡಿಯಾಗಿ K A twenty eight D five zero six three ನಂಬರಿನ ಲಾರಿಯನ್ನು ಆನೇಕಲ್ನಿಂದ ಅಹಮದಾಬಾದ್ಗೆ ಚಾಲನೆ ಮಾಡಿಕೊಂಡು ಹೋಗ್ತಾ ಇದ್ದ ಡ್ರೈವರ್ ಈತನ ರೋದನೆಯನ್ನ ತಾಳಲಾರದೆ ಪಬ್ಲಿಕ್ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟ ಬೆನ್ನಲ್ಲೇ ಅಲ್ಲೇ ಸಮೀಪದಲ್ಲೇ ಇದ್ದ ನಮ್ಮ ವಾಹಿನಿಯ ವರದಿಗಾರರು ಬೆನ್ನತ್ತಿ ಕಾವಲ ಹೊಸಹಳ್ಳಿ ಬಳಿ ಲಾರಿಯನ್ನ ಅಡ್ಡ ಹಾಕಿದ್ರು. ನಿಲ್ಲಿಸದೆ ಓವರ್ಟೇಕ್ ಮಾಡಿಕೊಂಡು ಹೋಗುತ್ತಾನೆ. ತಕ್ಷಣ ಆರ್ಟಿಒ ಫಿಫ್ಟಿ ನೈನ್ ಅಧಿಕಾರಿ ವೆಂಕಟೇಶ್ಲು ಅವರ ಗಮನಕ್ಕೆ ತಂದಾಗ ಕೂಡಲೇ ಅವರ ಸಿಬ್ಬಂದಿ ಇನ್ಸ್ಪೆಕ್ಟರ್ ರಾಘವೇಂದ್ರ ಅವರನ್ನ ಬ್ಯಾಗಡದೇನಹಳ್ಳಿಯ ವಿಬಿಎಚ್ಸಿ ಸಮೀಪ ನಾವು ಅಡ್ಡ ಹಾಕಿ ನಿಲ್ಲಿಸಿದ್ದ ಲಾರಿಯ ಬಳಿ ಬಂದು ಆರ್ಟಿಒ ಇನ್ಸ್ಪೆಕ್ಟರ್ ರಾಘವೇಂದ್ರ ಹಾಗೂ ಅವರ ಸಿಬ್ಬಂದಿ ಲಾರಿ ಡ್ರೈವರ್ ಬಳಿ ಇರುವ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಲಾರಿಯಲ್ಲಿ ಗಾಡಿಗಿಂತ ಅಧಿಕವಾಗಿ ತುಂಬಿದ್ದ ನೀಲಗಿರಿ ಮರಗಳ ಲಾರಿಗಿಂತ ಉದ್ದ ಮತ್ತು ಲಾರಿಯ ಹೊರಭಾಗದಲ್ಲಿ ಬಂದ ಹಾಗೂ ಅಧಿಕ ತೂಕದ ಬಗ್ಗೆ ಪರಿಶೀಲನೆ ಮಾಡಿ ಸ್ಥಳದಲ್ಲೇ ನೋಟಿಸ್ ಜಾರಿ ಮಾಡಿ ದಂಡ ವಿಧಿಸಿದ ಸನ್ನಿವೇಶ ಕಂಡುಬಂದಿದೆ. ಆರ್ಟಿಒ ಅಧಿಕಾರಿಗಳು ಇಂತಹ ವಾಹನಗಳನ್ನು ಪರಿಶೀಲನೆ ಮಾಡಿ ದಂಡ ಹಾಕಿದರೆ ಇಂತಹ ಪ್ರಕರಣಗಳು ಕಡಿಮೆಯಾಗಬಹುದು.
ಇಲ್ಲ ಸರ್,
ಹಾ
ಪರ್ಮಿಟ್ ಇಲ್ಲ ಗಾಡಿ ಓಡಿಸ್ತೀಯ ನೀನು?
ಡಾಕ್ಯುಮೆಂಟ್ಸ್ ಇಲ್ಲ, ಪಾಸಿಂಗಲ್ಲಿ ಇದು ಕೊಟ್ಟಿದ್ದೀವಿ. ಆನ್ಲೈನ್ ಚೆಕ್ ಮಾಡಿಲ್ಲ, ಆನ್ಲೈನ್ ಚೆಕ್ ಮಾಡಿ ಬರುತ್ತೆ ಸರ್.
ಪರ್ಮಿಟ್ ಇಲ್ಲ ಗಾಡಿ ಓಡಿಸ್ತೀಯ ನೀನು? ಏಯ್ ಆನ್
ಪಾ, ಆನ್ಲೈನಲ್ಲಿ ನಾವು ಚೆಕ್ ಮಾಡಿದಿರಿ, ಬರುತ್ತೆ. ಅದಲ್ಲ, ನಿನ್ನ ಹತ್ರ ಏನಿದೆಯೋ ತಗೊಂಬ ನೋಡೋಣ.
ನಮ್ಮ ಹತ್ರ ಇಲ್ಲ.
ಯಾವ ಥರ
ಯಾರ ಹತ್ರ ಇದೆ?
ಇಲ್ಲ ಇಲ್ಲ, ಏನು ಬೇಕು ನೀವು ಡಾಕ್ಯುಮೆಂಟು
ಹಾ,
ಊರಲ್ಲಿ ಇದ್ರೆ ತರ್ಸ್ಕೊಳ.
ಸರ್? ಇವಾಗ ಎಲ್ಲ ಆನ್ಲೈನ್ ಚೆಕ್ ಮಾಡಿ ಸರ್, ಎಲ್ಲ ಕಡೆ ಪರ್ಮಿಟ್ ಎಲ್ಲಿ ಸಿಗಲ್ಲ ನಾವು.
ಸರಿ, ಆನ್ಲೈನ್ ತೋರ್ಸು, ಹೋಗ್ಲಿ, ಆನ್ಲೈನ್ ತೋರ್ಸು.
ಆನ್ಲೈನ್ ಅವ್ರ ಸಾಹೇಬ್ರ ಹತ್ರ ಇರುತ್ತೆ ಯಾರು.
ನೀ ಏ ನೀನು ಜವಾಬ್ದಾರಿ ಇರೋದು ಯಾರಕ್ಕ?
ಆಯ್ತು, ಹೈಟ್ ಚೆಕ್ ಮಾಡು.
ಏ ಪಾಪ, ಗಾಡಿ ಆಯ್ತಾ ಗಾಡಿ ಆಯ್ತಾ ಗಾಡಿ ಆಯ್ತಾ ಐತೆ ಐತೆ.
ಆಯ್ತು, ಹೈಟ್ ಚೆಕ್ ಮಾಡು. ಏಕಪ್ಪ ಮೇಲೆ.
ದಾರಿಯಲ್ಲಿ ಹೋದ್ರೆ ಏನಾದ್ರು ಮೇಲೆ ಬಿದ್ದರೆ ಏನ್ ಮಾಡೋದು?
ಸ್ವಲ್ಪ ಆ ಕಡೆ ಅಣ್ಣ, ಸ್ವಲ್ಪ ಆ ಕಡೆ ನೋಡ, ಕರೆಕ್ಟಾಗಿ ಇರ್ತಾನೆ ನೋಡ್ಕೊ,
ಸರ್, ಅಲ್ಲಿ ಮೇಲೆ ಇಡಿಬೇಕು ಅದು. ಮೇಲೆ ಮೇಲೆ ಇಡಪ್ಪ ರಾಜಾ, ಸ್ವಲ್ಪ ಮೇಲೆ ಇಡು.
ಕರೆಕ್ಟ್ ಐತೆ.
ಆ ಲೆವೆಲ್ ಇದೆ. ಹ್ಞೂ, ಇನ್ನೂ ಸ್ವಲ್ಪ ಮೇಲೆ ಇಡಿ. ಅಲ್ಲಿ ಮೇಲೆ ಐತೆ, ಸುತ್ತ ಬಂದು ಮೇಲೆ ಐತೆ ನೋಡು. ಹಾ, ಬಿಡು. ಏಯ್, ಇಲ್ಲಿ ಬಾ, ಇಲ್ಲಿ ನೋಡು, ಬಾ, ಬರ ಇಲ್ಲಿ. ಇಲ್ಲಿ ನೋಡು ಬಾ, ಫಸ್ಟ್ ಎಲ್ಲಿದೆ ಅಂತ.
ಇದು ತೋಳಿ ಸರ್, ಐಡೆನ್ ತೋರಿ.
ಏ ಇಟ್ಕೊಳ್ಳ,
ಮ್ಯಾಲ್ ಮ್ಯಾಲ್ ತಗೊಳ್ಳೋ ನೀನು, ಅಲ್ಲಿ ಆ ಏಟ್ ತಗೊಳ್ಳೋ,
ಏ ಮೇಲೆ ಇಟ್ಕೊಳ್ಳ,
ಇಲ್ಲಿ ಎಷ್ಟೈತೆ ನೋಡಿ ಇಲ್ಲಿ.
ಮ್ಯಾಲ್ ತಗೊಳ್ಳೋ.
ಎಷ್ಟೇ ಬಂದ ಮೇಲೆ.
ಏ, ಮ್ಯಾಲ್ ಎತ್ತು. ಎಷ್ಟು ಬರುತ್ತೆ ಅಲ್ಲಿ?
ನಾಲ್ಕು ಐವತ್ತು
ಹಾ, ಬಾ, ಮುಂದಕ್ಕೆ ಬಾ, ಮುಂದೆ ಬಾ, ಹಂಗೆ ಮುಂದೆ ಬಾ. ನಾಲ್ಕೈವತ್ತು.
ಹದಿನೈದು ಅಡಿ ಬರ್ತದೆ.
ಹಾ.
ಹದಿನೈದು ಅಡಿನಾ?
ಏ ರಾಜಾ, ನೀನ್ ಕುಂತಿದ್ದೆ ನೋಡು, ಅಲ್ಲಿ
ಇದೆಯಾ?
ಇದಕ್ಕೆ ಇದಕ್ಕಿಕ್ಕ
ಇಟ್ಕೊಳ್ಳೋ.
ಏಯ್ ಏಯ್ ಅಯ್ಯ, ಈ ಕೂಟ ಕಿಡ್ಕೊಳ್ಳ, ಅಲ್ಲೇ ಅಲ್ಲಿ ಇಟ್ಕೊಳ್ಳ ಅಲ್ಲಿ.
ಅಲ್ಲಿ ಮೇಲೆ ತಿರ್ಕೊಂಬೇಕಾದ್ ಮತ್ತೆ. ಹಾ, ಹೌದು, ಮ್ಯಾಲ್ ಮ್ಯಾಲ ಇನ್ನ ಜಾಸ್ತಿ ಇತ್ತಣ್ಣ.
ಇಲ್ಲಿ ಇರಪ್ಪ, ಅದು ಅಷ್ಟೇ ಬರ್ತದ ಬರ.
ಹಾ ಹಾ ಹಾ.
ನಾಲ್ಕು ಐವತ್ತು ಬರ್ತದೆ. ಬಾ.
ನಾಲ್ಕು ಐವತ್ತು ಹದಿನೈದು ಅಡಿ.
ಮಿನಿಮಮ್ ಎಷ್ಟಿರ್ಬೇಕು ಸರ್?
ಸರ್?
ಎಷ್ಟು ಎಷ್ಟಿರಬೇಕು?
ಹದಿಮೂರು ಅಡಿ.
ಹದಿಮೂರು ಅಡಿ. ಇದು ಎಷ್ಟು ಅಡಿ ಇದು?
ಹದಿನೈದು ಅಡಿ ಇದೆ ಸಾಹೇಬ್ರ ಹತ್ರ ಹೇಳಿ.
ಎರಡು ಫೂಟ್ ಅದ್ರಿ ಹೊರಗ. ಹೊರಗೆ ಎರಡು ಫೂಟ್ ಐತ್ರಿ ಹೊರಗ.
ಎರಡು ಪುಟ್ಟ ಇರೋದು ತಗೋ ಅಳಿ.
ರಜಾ.
ಅಳಿಯೋ ಅಳಿಯಪ್ಪ ಅಣಿಯ ಅಳಿಯೋ.
ஒரு வீக் உள்ள வந்துட்டு கட்டணும் ஆஃபீஸ்.
ಮತ್ತು ಇನ್ನೇನು ಬೇಕು?
ಪರ್ಮಿಟ್.
ಹಾಂ, ಪರ್ಮಿಟ್ ಅಲ್ಲಿ ಗಾಡಿ ತೊಗೊಂಡಿದ್ದೀವಿ, ಬಟ್ ಡಾಕ್ಯುಮೆಂಟ್ಸ್ ಇನ್ನೂ ಭೇಟಿ ಆಗ್ಬೇಕು.
ಪರ್ಮಿಟ್.
ಆರ್ ಸಿ ಕಾರ್ಡು ನಂದೇ ಐತಿ, ಬೇಕಾದ್ರೆ ಆನ್ಲೈನ್ದಾಗ ಚೆಕ್ ಮಾಡಿ.
ಚೆಕ್ ಮಾಡ್ತೀರಪ್ಪ, ನಿಮ್ಮ ಹತ್ರ ಏನಿಲ್ವಾ?
ಏನಾರು ನಮ್ಮದು ಆರ್ ಸಿ ಕಾರ್ಡ್ ಒಂದೇ ಇರೋದು. ಆರ್ ಸಿ ಕಾರ್ಡು ಅದು.
ಇಲ್ಲೇ ನಾನು ಮಾತಾಡ್ಸ್ಕೊಂಬನ್ನೆ.
ಹಾಂ,
ಹ್ಞೂ.
ನೀನು ತಾನೇ ಓಡಿಸ್ತಾ. ಹಾಂ, ಏ ಬಾಪ ಇಲ್ಲಿ ಡ್ರೈವರ, ಡಿ ಡಿ ಎಲ್ ಕೊಡು ಬಾ.
ನಾ ಮಾಮೂಲಿ ಸೌದೆ ಇಷ್ಟೊಂದು ಆಯ್ತು ಬರುತ್ತೆ.
ಓ ರಜಾ, ಮಾಮೂಲಿ ಸೌದೆ ಬರ್ತದಲ್ಲ, ಏನ್ ಬರುತ್ತೋ ಅದು ಅಳತೆ ಮಾಡಿ ಬರ್ಕೊಡ್ತಾರೆ ಇವರು, ತಲೆ ಕೆಡ್ಸ್ಕೊಬೇಡ.
ಹಾಂ, ಮತ್ತು ಸೌದೆ ಸ್ವಲ್ಪ ಬರುತ್ತೆ, ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ ಸರ್. ಸೌದೆ ಸ್ವಲ್ಪ ಆಗೋದು ಎಲ್ಲ ಅಷ್ಟೊಂದು. ಇಲ್ಲ ಇಲ್ಲ ಇಲ್ಲಿ ಆನೇಕಲ್ ಡೈಲಿ ಗಾಡಿ ಹೋಗುತ್ತೆ.
ವರದಿ Anand Kumar, K ninety nine Kannada news channel, Anekal.